ನೆಲ್ಲಿಕಾಯಿ, ಅದರಲ್ಲೂ ಬೆಟ್ಟದ ನೆಲ್ಲಿಕಾಯಿಯಲ್ಲಿ ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯ ಅಂಶಗಳು ಸಿಗುತ್ತೆ. ಇಂಗ್ಲಿಷ್ನಲ್ಲಿ ನಾವಿದನ್ನ ಆಮ್ಲ ಅಂತ ಕರಿತೀವಿ. ಇದರಲ್ಲಿ ವಿಟಮಿನ್ ಸಿ ಹಾಗೇನೆ ವಿಟಮಿನ್ ಎ ಇದೆ, ಹಾಗೇನೆ ಟ್ಯಾನಿನ್ ಇದೆ, ರಂಜಕ ಇದೆ, ಕಬ್ಬಿಣಾಂಶ, ಕ್ಯಾಲ್ಸಿಯಂ ಎಲ್ಲವೂ ಕೂಡ ಇದೆ. ಅದರಲ್ಲೂ ನಮ್ಮ ತಲೆ ಕೂದಲಿಗೆ ನೆಲ್ಲಿಕಾಯಿ ಸೇವನೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಕೂದಲು ಉದುರೋದನ್ನ ತಡೆಗಟ್ಟುತ್ತೆ. ಇನ್ನ ಫೈಬರ್ ಮತ್ತೆ ಕಬ್ಬಿಣಾಂಶ ಸಮೃದ್ಧವಾಗಿರೋದ್ರಿಂದ ಹೃದಯಕ್ಕೆ ತುಂಬಾನೇ ಒಳ್ಳೇದು ಒಳ್ಳೇದು. ಹಾರ್ಟ್ ಪ್ರಾಬ್ಲಮ್ಸ್ ನಿಂದ ಯಾರ್ಯಾರು ಬಳಲ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ಇದನ್ನ ದಿನಕ್ಕೆ ಒಂದ್ ಬಾರಿ ಆದ್ರೂ ಸೇವನೆ ಮಾಡಬೇಕು. ಇನ್ನು ಮಧುಮೇಹ, ಅಧಿಕ ರಕ್ತದೊತ್ತಡ, ಶುಗರ್ ಇಂತಹ ಸಮಸ್ಯೆಯನ್ನ ದೂರ ಮಾಡೋದಕ್ಕೂ ಕೂಡ ಈ ಒಂದು ನೆಲ್ಲಿಕಾಯಿ ಸೇವನೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ. ಇನ್ನು ಚರ್ಮದ ಕಾಂತಿಯನ್ನ ಹೆಚ್ಚು ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ನೆಲ್ಲಿಕಾಯಿನ ಸೇವನೆ ಮಾಡೋದ್ರಿಂದ ಅಸಿಡಿಟಿ ಆಗಿರ್ಬೋದು ಅಥವಾ ತೂಕ ಇಳಿಸೋದು, ಥೈರಾಯ್ಡ್ ಹಾಗೇನೆ ಜೀರ್ಣಕ್ರಿಯೆ ಎಲ್ಲವನ್ನ ಕೂಡ ನೀವು ಸುಧಾರಿಸಬಹುದು. ಹೀಗಾಗಿ ಆದಷ್ಟು ನೆಲ್ಲಿಕಾಯಿಯನ್ನ ತಿನ್ನಿ, ಇಲ್ಲಾಂದ್ರೆ ಜ್ಯೂಸ್ ಮಾಡಿ ಕುಡೀರಿ. ಈ ರೀತಿ ತಿನ್ನಕ್ ಕಷ್ಟ ಅನ್ಸಿದ್ರೆ ಉಪ್ಪಿನ ಜೊತೆಗೆ ಕೂಡ ನೀವು ಡೈಲಿ ಒಂದು ನೆಲ್ಲಿಕಾಯಿಯನ್ನ ನಿಮ್ಮ ಆಹಾರದಲ್ಲಿ ಸೇರಿಸ್ಕೊಳ್ಳಿ. ಇದರಿಂದಾಗಿ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಜೊತೆಗೆ ಟೇಸ್ಟ್ ವೈಸ್ ನೋಡೋದಾದ್ರೆ ತುಂಬಾನೇ ಉಪ್ಪು ಹುಳಿ ಇಷ್ಟಪಡೋರು ಇದನ್ನ ಖುಷಿಯಿಂದನೇ ನೀವು ಸೇವಿಸಬಹುದು.